ಜೋಯಿಡಾ ತಾಲೂಕಿನ ಉಳವಿ ಮತ್ತು ನಂದಿಗದ್ದೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಡಗರ್ಣಿ ಮೈದಾನದಲ್ಲಿ ಏಪ್ರಿಲ್ 13ರಿಂದ 15ರವರೆಗೆ ನಡೆಯಲಿರುವ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಅನ್ನ ನಂದಿಗದ್ದೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ್ ದೇಸಾಯಿ ಉದ್ಘಾಟಿಸಿದರು. ಪಂದ್ಯಾವಳಿಗೆ ಚಾಲನೆ ನೀಡಿ ಮಾತನಾಡಿದ ಅರುಣ್ ದೇಸಾಯಿ ಅವರು, ಇಂತಹ ಕ್ರಿಕೆಟ್ ಪಂದ್ಯಾವಳಿಗಳು ಯಶಸ್ವಿಯಾಗಿ ನಡೆಯಬೇಕು. ಹಳ್ಳಿಯ ಭಾಗದ ಆಟಗಾರರಿಗೆ ಆಡಲು ಅವಕಾಶ ಸಿಗಬೇಕು. ಅದಕ್ಕೆ ಇದು ಉತ್ತಮ ವೇದಿಕೆ. ರೈತರ ಹಾಗೂ ಬಡ ಮಕ್ಕಳು ಮುಂದೆ ಬರಬೇಕು. 3 ದಿನಗಳ ಕಾಲ ಮಳೆ ಬರದೆ ಕ್ರೀಡಾಕೂಟ ಯಶಸ್ವಿಯಾಗಿ ನಡೆಯಲಿ ಎಂದು ಶುಭ ಹಾರೈಸಿದರು. ಬಿಂದಾಸ್ ಚಾಲೆಂಜರ್ಸ್ ತಂಡದ ಮಾಲಕ ಎನ್ವಿ ಹೆಗಡೆ ಮಾತನಾಡಿ, ನಾನು ಕ್ರಿಕೆಟ್ ಪ್ರೇಮಿ. ನಮ್ಮ ಭಾಗದಲ್ಲಿ ಎಲ್ಲಿ ಕ್ರಿಕೆಟ್ ಪಂದ್ಯಾವಳಿ ನಡೆದರೂ ನನ್ನ ಸಹಕಾರ ಎಂದಿಗೂ ಇದೆ. ಉತ್ತಮವಾಗಿ ಪಂದ್ಯಾವಳಿಯನ್ನು ನಡೆಸೋಣ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಉಳವಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಮೊಕಾಶಿ ಮಾತನಾಡಿ, ವರ್ಷವೂ ಇಲ್ಲಿ ಕ್ರಿಕೆಟ್ ಹಬ್ಬ ನಡೆಯುತ್ತದೆ. ಈ ಬಾರಿ ನಂದಿಗದ್ದೆ ಗ್ರಾಮ ಪಂಚಾಯತ್ ಅನ್ನು ಸೇರಿಸಿಕೊಂಡು ಆಟ ಆಡುತ್ತಿದ್ದೇವೆ. ನಂದಿಗದ್ದೆ ಮತ್ತು ಉಳವಿ ಮೊದಲಿನಿಂದಲೂ ಒಂದೇ ನಾಣ್ಯದ ಎರಡು ಮುಖಗಳು. ಹಾಗಾಗಿ ನಮ್ಮಲ್ಲಿನ ಕ್ರಿಕೆಟ್ ಆಟಗಾರರು ಉತ್ತಮ ಆಟ ಆಡಲಿ ಎಂದು ಪಂದ್ಯಾವಳಿ ನಡೆಸಿದ್ದೇವೆ. ಕಡಗರ್ಣಿ ಮೈದಾನದಲ್ಲಿ ಮುಂದೆಯೂ ಇಂಥ ಪಂದ್ಯಾವಳಿ ಮತ್ತು ಕಾರ್ಯಕ್ರಮಗಳು ಆಗಬೇಕು ಎಂದರು. ದೇಸಾಯಿ ಸೂಪರ್ ಕಿಂಗ್ಸ್, ವಾಯ್ಸ್ ಎಸ್ ಚಕ್ರಸಾಲಿ, ಬಿಂದಾಸ್ ಚಾಲೆಂಜರ್ಸ್, ಕಾಂತಾರ 11, ಶಿವರಾಯ್ 11, ಥಂಡರ್ ಸ್ಟ್ರೈಕರ್ಸ್ ಒಟ್ಟು ಆರು ತಂಡಗಳು ಭಾಗವಹಿಸಿವೆ. ಈ ಸಂದರ್ಭದಲ್ಲಿ ಊರಿನ ಮಿರಾಶಿ, ರೇಡಿಯೋ ಬಿರಂಗತ್, ಮಹದೇವ್ ಬಿರಂಗತ್, ಉಳವಿಯ ವೈಎಸ್ ಚಕ್ರಸಾಲಿ, ಅಲಿ ಖಾನ್, ಇಸ್ಮಾಯಿಲ್ ಶೇಖ್, ರಮೇಶ್ ಪಡಸಲಗಿ, ಗೌತಮ್ ದೇಸಾಯಿ, ಉಳವಿ ಸಹಕಾರಿ ಸಂಘದ ಅಧ್ಯಕ್ಷ ಜುಬೇರ್ ಶೇಖ್ ಇತರರು ಉಪಸ್ಥಿತರಿದ್ದರು. ಕೆನರಾ ಪ್ಲಸ್ ನ್ಯೂಸ್, ಜೋಯಿಡಾ.